ಹಂಗ ಹಂಗ ಹೊರಟ್ಬಿಟ್ಟಾರಲ್ಲೇ ಮಾರಮ್ಮನ ಕೋಣ ಹೊರಟಂಗ.
ಏ ಏ ಏ, ಮುಚ್ಚು ಸಾಕು ಬಾಯಿ ಅಂತೀನಿ. ಅದೇನು ಅಂತಾರಲ್ಲ, ಹಂಗಾತ ನಿನ್ನ ಬಾಳೆವು.
ಅಲ್ಲಲೇ ಸಾಕೆ, ನೀನು ಸಾಕೋದಕ್ಕಿಂತ ಒಂದು ಚಂದಾಗಿ ಆಡಿನ ಮರಿ ಆದ್ರೂ ಸಾಕಿದ್ರ ಒಂದಿನ ಹಾಲು ಕೊಟ್ಟು ಋಣ ತೀರಿಸ್ತಿತ್ತು.
ಹಾ ಹಾ, ಹೌದೌದು,
ಹೋಗಿ ಹೋಗಿ ನಿಮ್ಮ ಅವ್ರು ನನ್ನ ಹೇಳ್ತಿ ಅಂತ ನೀನು ಸಾಕಿದ್ದಲ್ಲ, ಹೊಡ್ಕೋಬೇಕು ನೋಡ ನನ್ನ ನಡೆ ಬಾರಕ.
ಹೊಡ್ಕೋಬೇಕು ಮತ್ತ. ಹಂಗಾರ ನೀನ್ ಅಂದಂಗ ಆಡಿನ ಮರಿ ನೀ ಸಾಕಿದ್ರ ಅದ ಹಾಲು ಕುಡಿತಿದ್ದೆ. ಈಗ ನಿನ್ನ ಮಾತಿನ ಪ್ರಕಾರ ನಾನು ನಿನಗ ಹಾಲು ಕುಡಿಸ್ಬೇಕು ಅಂತ ಏನ?
ಹಾಲು ಬೇಡಲೇ, ಸ್ವಲ್ಪ ಇಷ್ಟ ಕುಡಿಸ್ಬೇಡ. ಅಲ್ಲಲೇ ಸಾಕೆ, ಅಂತದ್ ನಾನು ಏನ್ ತಪ್ಪು ಮಾಡಿನಂತ ಬಗಲ ಗಂಡು ಮೂಟೆ ಕಟ್ಕೊಂಡು ಹೊರಟಿಯಲ್ಲ, ನಿನ್ಗೆ ಏನಾರ ಒಂದ್ ಇಟ್ಟು ಐತನಲ್ಲೇ
ಏನ?
ಬುದ್ಧರೇ ಸಾಕೆ.
ಹಾ,
ಅಕ್ಕನ ಮಗಳಂತ ತಿಳಿದು ಲಕ್ಷ ಅಂತ ಮುದ್ದು ಕೊಟ್ಟು ಮೆಚ್ಚಿ ನಿನ್ನ ಮದುವೆ ಆಯ್ತಲ್ಲ, ಅದಕ್ಕೆ ಹೆಂಗ್ ಮಾಡಕತ್ತಿ ನೋಡಲೆ.
ಏ ಸಾಕ್ ಸಾಕ್ ನಿಲ್ಸು. ಏನ್ ಹಿಂದ್ಗಡೆ ನಿಂತು ಕಿಸ್ ಕಿಸ್ ಅಂತ ಕುಸ್ ಕುಸ್ ಅಂತ ಮುತ್ತು ಕೊಡ್ತಿದ್ದಲ್ಲ, ಅವಾಗ ನಮ್ಮಪ್ಪ ಅಂದ, ಮಾ ಮಗಳ ಅವನು ಸವಾಸ ಬೇಡ ಅಂತ. ಆದ್ರೂ ನಾನೇನ್ ಮಾಡ್ದ ಗೊತ್ತೇನು? ಇಲ್ಲ ನೋಡಪ್ಪ, ನೀನ ಬೇಕು ಅಂತ ನಿನ್ನ ನಂಬ್ಕೊಂಡ್ ನಾ ಮದ್ವಿ ಮಾಡ್ಕೊಂಡ್ ಬಂದೆ ನೋಡ, ಅದಕ್ ಬಂದೈತಿ ನನಗತ್ತಿ ಇಲ್ಲಿಗ.
ಯಾಕಲೆ ಏನಾಯ್ತಲ್ಲ ನಿನ್ನ ಗತಿ? ಅಲ್ಲಲೇ ಸಾಕೆ, ಮದುವೆ ಆಗಕ್ಕಿಂತ ಮೊದ್ಲು ಏನೆಲ್ಲ ಇತ್ತು ಗೊತ್ತಾ?
ಹಾ ಹ್ಮ್, ಏನಿತ್ತು?
ಅದನ್ನೆಲ್ಲ ಕಳ್ಕೊಂಡು ತೋಳರ್ ಬಿಟ್ಟು ಮಂಗನ ಮದುವೆ ಮಾಡ್ದಂಗ ಆಗೈತೆ ನೋಡಲೆ ನನ್ನ ಬಾಳ್ಯವ.
ಇತ್ತಿತ್ತು, ಬಾರಿ ಇತ್ತ. ಇವನ ಹತ್ರ ಇತ್ತು. ಏನಿತ್ತು ಗೊತ್ತು? ನನ್ನ ಮದ್ವೆ ಹಾಕಿನ ಮುಂಚೆ ಒಂದ ಒಂದ್ ಇಟ್ಟುದ್ದ ನಲ್ಲಿ, ಆಮೇಲೆ ಎರಡ ಎರಡು ಸ್ವಾರಿ, ಮತ್ತೇನಿತ್ತಪ್ಪಲ್ಲಿ? ಹಾ, ಅದೇ ಒಂದ್ ಇಷ್ಟ ಚಂಬು, ಅದು ಬಿಟ್ರೆ ಇನ್ನೇನಿತ್ತಪ್ಪ ನಿನ್ನ ಹತ್ರ?
ಅಲ್ಲೇ ಸಾಕೆ, ಇಲ್ಲೆಲ್ಲ ಕುಂತಲ್ಲ ನನ್ನ ಗಂಡಸರು.
ಅವ್ರ ಗಂಡಸ್ರ ಮತ್ತೆ ಅಪ್ಪ ಗಂಡಸ್ರ ಹೊಸಿ
ಅವ್ರ ಹತ್ರ ಏನಾಯ್ತು ಅದು ನನ್ನ ಹತ್ರ ಐತ್ ಕಣಲೆ.
ಏನಪ್ಪ ಅವ್ರ ಹತ್ರ ನಿನ್ನ ಹತ್ರ ಐತಂತ ನನಗ್ ಗೊತ್ತು.
ಚಬ್ಬಾಷ್ ಎಣ್ಣೆ, ಎಣ್ಣೆ ಅಂದ್ರೆ ಕುಡಿಲಕ್ ಬಾರ್ದಂತ ಅರಳಿ ಎಣ್ಣೆ ನೋಡಲೆ
ಎಲ್ಲೆಲ್ಗ ಹೋದು ಓಪ ನೀನ? ಹೋಗ್ಲು ಬಿಡು, ಅಲ್ಲೇ ಇರ.
ಸಾಕೆ.
ಹಾ
ಬರೇ ಮನೆ ಒಳಗಳದೇ ಹೇಳ್ತೀವಿ ನಾವು, ಹೊರಗಳದ್ದು ಮಾತ್ರ ಹೇಳಲ್ಲ ನೋಡಲೆ.
ಹಾ
ನೋಡಲೆ ಸಾಕೆ, ಪಕ್ಕದ ಮನೆಯವ್ರ ಹತ್ರ ಸರಿಪಾಲಿಗೆ ಅಂತ ಒಂದು ಕೋಳಿ ತಗೊಂಡಿದ್ದೆ, ಒಂದು ಆಕಳ ಸಹಿತ ತಗೊಂಡಿದ್ದೆ.
ಹಾ, ತಗೊಂಡಿದ್ದೆ. ಹ್ಮ್
ಆದ್ರೆ ನಿನ್ನ ಮದುವೆ ಆದ್ನಲ್ಲ, ಅವನ್ನೆಲ್ಲ ಮಾರಿ ಕೈಯಾಗ ಒಂದು ಸೊಂಕಿಡ್ಕೊಂಡು ಸುಡುಗಾಡ ಸಿದ್ಧನಾಗ ತಿರ್ಗಾ ಗತಿ ಬಂದ್ ನೋಡಲೆ
ಹ್ಮ್, ಹೌದೌದು ಬಿಡು. ಮದ್ವೆ ಆಗೋಕಿನ ಮುಂಚೆ ಇವನ ಹತ್ರ ಇರೋ ಬರೋದೆಲ್ಲ ಇತ್ತಂತೆ. ನಾನು ಮದ್ವೆ ಆಗಿದ ತಕ್ಷಣ ಎಲ್ಲ ಕಳ್ಕೊಂಡ್ಬಿಟ್ಟಂತೆ. ಹೌದಲ್ಲೇ ನಿನ್ನ ಮಾತು? ಹಂಗಾರೆ ತಡಿ, ಒಸಿ ಮಾತಾಡ್ತೀನಿ ಇರೋಪ್ಪ. ನಾನೀಗ ನಮ್ ತವ್ರೂರ್ಗ್ ಹೋಗ್ತೀನಿ. ಅಲ್ಲಿಂದ ನಾ ತೋರ್ಸಿಲ್ಲ ಅಂದ್ರ ನಾ ಹೆಣ್ಣ ಅಲ್ಲ, ನಾನ ಅವಳಲ್ಲ.
ಸಾಕೆ.
ಹಾ
ನೀನು ನಿಮ್ಮ ಅಪ್ಪನ ಮಗಳ ಹೌದಾ ಅಲ್ಲ ನನಗೆ ಯಾಕೆ ಬೇಕು?
ಹಾ,
ನಿಮ್ಮ ಅಪ್ಪನ ಮಗಳ ಹೌದಾ ಅಲ್ಲ? ನೀನೇನ್ ತಿರುಗಿ ಮನೆಗೆ ಬರಾಕ ಇಲ್ಲ ರೈಟ್ ಕೊಡಾಕ?
ಏ ಬರ್ಬೇಕು ನಾನು ಈಗ ಬರಲ್ಲ. ನಮ್ ತವ್ರೂರ್ಗ್ ಹೋಗ್ಬಿಟ್ಟು ಅಲ್ಲಿ ಅದಾಳಲ್ಲ ಪಕ್ಕದ ಮನ್ಯಾಗ, ಅವಳಿಗೆ ಮದ್ವೆ ಆಗಿ ಆಗ ಮೂರಲ್ಲ ಒಂದ್ ಮಗು ಆಗೈತಿ. 6 ತಿಂಗಳಿಗೆ ಆಗೈತಿ ಹೋಗ್ಪ. ಇನ್ನು ಮದ್ವೆಯಾಗ 6 ತಿಂಗಳ ಅವಾಗಲೇ ಒಂದ್ ವರ್ಷದ ಮಗು ಐತಿ. ಇವನದ ಇವನ ಏನಕ್ಕೂ ಲಾಯಕ್ಕಿಲ್ಲ. ಮದ್ವೆಯಾಗಿ 6 ವರ್ಷ ಆತು, ನನಗ ಮಕ್ಕಳ ಇಲ್ಲ, ಮರಿನೂ ಇಲ್ಲ. ಸುಮ್ಮನೆ ನೀನೊಬ್ಬ ಗಂಡಸ ಅಂತ ನನಗ ಯೋಚನೆ ಬರ್ತತಿ.
ಸಾಕೆ ಲೇ ಸಾಕೆ, ನಿನ್ನ ಮಾತು ಕೇಳಿದ್ರೆ ಮದುವೆ ಹಾಗೆ 6 ತಿಂಗಳು ಆಗಿಲ್ಲ ಅಂದ್ರೆ ಆಗ್ಲೇ ಅವ್ರಿಗೊಂದು ಮಗು ಆಗೈತಂದ್ರೆ ಅವ್ರ ತವ್ರ ಮನೆಯಿಂದ ಗಂಡನ ಮನೆಗೆ 4 ತಿಂಗಳ ಮಗುನ ಕಡೆ ತದ್ದಂಗ ಆತು.
ಹಾ ಹಾ ಹಾ. ಅಲ್ಲೋ, ಅವ್ರು ಯಾರ ಮಗನಾರ ತಗೊಂಬರ್ಲಿ, ಇಂಥ ಮಾತುಗಳಿಗೆ ಏನಿಲ್ಲ, ನೀನ್ ಕಮ್ಮಿ ಅಂತ ನನಗ್ ಗೊತ್ತೈತಿ.
ಅಲ್ಲೇ ಸಾಕೆ, ನನಗೊಂದು ಡೌಟ್ ಕಣಲೆ.
ಹೇಳಪ್ಪ, ಅದೇನ್ ಡೌಟ್ ಅಲ್ಲಿ ಒಪ್ಕೊಂಡೈತಿ ನೋಡ.
ಅವ್ರಿಗೆ 6 ತಿಂಗಳಿಗೆ ಮಗು ಕೈಯಾಗ ಬರ್ಬೇಕಾದ್ರ ಅವ್ರ ಏನಾರ ಅವಸರದಾಗ ಏನಾರ ಸಿಕ್ಕಾಪಟ್ಟೆ ಮಾಡಿದ್ವರ ಇಲ್ಲ ಮಗುಗೆ ಯಾರಾದ್ರೂ ಬೇರೆ ತಂದೆ ಆಗಿರ್ಬೇಕು ಒಂದು.
ಹಾ. ಏ, ಆ ಇಂಥ ಮಾತಿಗೆ ಏನ್ ನೀ ಕಡಿಮೆ ಇಲ್ಲ. ಅವ್ರು ಯಾರ ಅಪ್ಪಗಾರ ಯಾರ ಮಗಳಾರ ಆಗಿರ್ಲಿ, ಅವ್ನ ಯಾವ ಮಗುಗಾರ ಯಾವ ಅಪ್ಪನಾರ ಆಗಿರ್ಲಿ, ಅವ್ರವ್ರ ಸುದ್ದಿ ನಿನಗೆ ಯಾಕಂತೀನಿ? ನೀನ್ ಗಂಡ ಹೌದಲ್ಲ ಅಂತೀನಿ.
ಹೌದ್ ಮರೇ, ಮತ್ತ ಮಗು ಆಗಿ 6 ತಿಂಗಳಾದ್ರೂ ಕೂಡ ಮಗು ಕೈಯಾಗ ಬರ್ಬೇಕಾದ್ರೆ ಅವ್ರು ಸಿಕ್ಕಾಪಟ್ಟೆ ಅವಸರದಾಗ ಮಾಡಿದ್ರು ಮಾಡಿರ್ಬೇಕು ಒಂದು, ಇಲ್ಲ ಅಂದ್ರೆ ಮಗುಗೆ ಯಾರಾದ್ರೂ ತಂದೆ ಆಗಿರ್ಬೇಕು ಒಂದು.
ಏಯ್, ಅವ್ರ ಸುದ್ದಿ ಬಿಡು. ನನಗ ಮಕ್ಳು ಕೊಡ್ತಿಲ್ಲ ಅದನ್ನ ಹೇಳು ಮೊದ್ಲು. ನೀನ್ ನನಗ ಮಕ್ಳು ಕೊಟ್ಟಿಲ್ಲ, ಬರ ಅವ್ರದ ಇವ್ರದ ಹೇಳಕ ಕುಂತಿ ನೀನ್.
ಶಂಭೋ ಶಂಕರ ಗುರುವೇ ಮಹಾದೇವ.
ನಿನ್ ಗಂಡಸಲ್ಲ ಬಿಡತ್ತ ಹೋಗ್ಲಿ.
ಕೇಳ್ರಪ್ಪ, ನೀವಾರ ಕೇಳ್ರಿ. ನಾನು ಮದುವೆ ಆಗಿ ಇಲ್ಲಿಗೆ 6 ವರ್ಷ ಆದ್ರೂ ಕೂಡ ಈಕಿಗೆ ನನ್ನ ಗಂಡ ಅನ್ನೋದ ಗೊತ್ತಿಲ್ಲ. ಡೌಟ್ ಬರಕ್ ಹತ್ಬಿಟ್ಟೈತಿ ಈಕಿಗೆ, ಏನು ಮಾಡಕ್ ಬರಲ್ಲ.
ಬಾ ಅಂತೈತೆ ಯಾವಾಗ
ಈಕೆ ತಲೆಗ ಹುಳ ಐತೆ.
ನಾನು ಬಂದು ಪ್ರಾಕ್ಟೀಸ್ ಮಾಡಿಲ್ಲ, ಆಗ ಹುಳ ಹೊಕ್ಕೊಂಡ್ಬಿಟ್ಟೈತಿ ನನ್ ತಲಾಗ.
ಅಲ್ಲೇ ಸಾಕೆ,
ಸಾಕಿ.
ನನ್ನ ಹೆಂಡತಿ ರೂಪದಾಗ ಬಂದಿದ್ಯೋ ಇಲ್ಲ ದೆವ್ವ ರೂಪದಾಗ ಬಂದಿದ್ಯೋ ನನಗೆ ಒಂದು ತಿಳಿವಲ್ ದೊಡಲೆ.
ಹಂಗಾರ ನಿನಗ ನಾನು ದವ್ವ ಕಂಡಂಗ ಕಾಣಿಸ್ತಿದ್ದೀನಿ ಅನ್ನಂಗಾತು. ಹೋಗ್ಲಿ ಬಿಡು, ನಾನು ದವ್ವನಾರ ಅನ್ಕ ಏನಾರ ಅನ್ಕ, ನಾನು ಮಾತ್ರ ನಿನ್ನ ಮನೆಯಾಗಿರಂಗಿಲ್ಲ. ನಾನು ನಮ್ಮ ಊರ್ಗ್ ಹೋಗ್ಬಿಡ್ತೀನಿ ಒಪ್ಪ.
ಹೌದಲೇ ಬಳ್ಳೆ?
ಆಮೇಲೆ ಮಲ್ಲೆ ಅಲ್ಲೋ ಸಾಕು ನಾನು.
ಈಗ ನಮ್ಮೂರು ಹನುಮಂತರಾಯನ ಈಶ್ವರಪ್ಪನ ದೇವಸ್ಥಾನಕ್ಕೆ ಹೋಗಿ ಒಂದ್ ಅರ್ಜಿ ಒಗೆದು ಬಿಡ್ತೇನೆ.
ಏನಂತಾನು?
ಬಡ ಮಕ್ಕಳಿಗೆ ಅಂತ ಒಂದ್ ಉಪ್ಪಿಟ್ಟು ಉಂಡೆ ಕೊಡ್ತಾರ, ಸರಿಯಾಗಿ ತಿಂದು ಒಂದು ನೀರು ಕುಡ್ದು ಮನೆಗ್ ಬಿಟ್ರೆ ಸ್ವರ್ಗ ಅನ್ನೋದು ಊರೇ ಗೇಣ್ ನೋಡಲೆ.
ಸಾಕ್ ಸಾಕ್ ಬಿಡು. ನೀನ್ ಹಂಗ ಮಾಡಿ ಮಾಡಿನ ಮತ್ತೆ ಅಲ್ಲಿ ಹೋಗಿ ನೀನು ತಿಂದು ಬಿಟ್ಟು ದಬಾಕ ಮಕ್ಕಂಡಿದ್ದಕ್ಕ ನನ್ಗೆ ಇದುವರೆಗೂ ಮಕ್ಕಳಾಗಿಲ್ಲ.
ಸಾಕೆ, ಅದೇ ಕಡೆಯಲ್ಲಿ ಇಸ್ಪಿಟ್ ಆಡೋದು.
ಅದೇ ಇಸ್ಬಿಟ್ಟು ಯಾಕೆ ಕಾಣಕ್ ಹೋಗ್ತೀನಿ ನಾವು ಅಂತೀನಿ.
ಸಾಕೆ.
ಸಾಕಿ, ಈ ಸಾಕಿ ಸಾಕಿ ಕೇಳಿ ನಾನೇ ಸಾಕಾಗೋದು ಬಾ.
ಆಗಿದ್ದೆಲ್ಲ ಆಗಿ ಹೋಗ್ಬಿಡ್ತು. ಇದೇ ಉರುಪ್ನಾಗ ಒಂದ್ ಒಗದ್ ಬಿಡಲ್ಲ.
ಹೋಗಿ ಮತ್ತೆ ಒಂಬತ್ ಬಟ್ಟೆ ಹೋಗ್ದಂಗ.
ನೀ ನೋಡಿದರೆ ಸಾಕು, ಮಾತಾಡಿದರೆ ಸಾಕು, ಜುಮ್ ಜುಮ್ ಎನಿಸಿ ನುಡಿಯುವುದು ಮನಸ್ಸು ಬಂದಿತು ಆಪತ್ತು. ಕಿಲ ಕಿಲ, ಓ, ಕಿಲ ಕಿಲ, ಆ, ಓ, ಆ, ಆ. ನಿನ್ನ ನುಡಿಯ ಕೇಳಿ ನನ್ನ ಮನಸ್ಸು ಸೋಲುತ್ತಿದೆ. ನಿನ್ನ ನುಡಿಯ ಕೇಳಿ ನನ್ನ ಮನಸ್ಸು ಸೋಲುತ್ತಿದೆ. ನೀ ನೋಡಿದರೆ, ನೀ ನೋಡಿದರೆ ಸಾಕು, ಮಾತಾಡಿದರೆ ಸಾಕು, ಜುಮ್ ಜುಮ್ ಎನಿಸಿ ನುಡಿಯುವುದು ಮನಸ್ಸು ಬಂದಿತು ಆಪತ್ತು. ಕಿಲ ಕಿಲ, ಓ, ಕಿಲ ಕಿಲ, ಆ, ಓ, ಆ, ಆ.
ಕೆಂಪಾದ ನಿನ್ನ ಕೆನ್ನೆಯ ಕಂಡು ಮೈ ಬಿಸಿಯೇರುತ್ತಿದೆ. ಕೆಂಪಾದ ನಿನ್ನ ಕೆನ್ನೆಯ ಕಂಡು ಮೈ ಬಿಸಿಯೇರುತ್ತಿದೆ. ನಿನ್ನ ಮಾತು ಈ ಕಂಗಳಿಗೆ ಸ್ವರ್ಗ ತೋರುತ್ತಿದೆ. ನೀ ನೋಡಿದರೆ, ನೀ ನೋಡಿದರೆ ಸಾಕು, ಮಾತಾಡಿದರೆ ಸಾಕು, ಜುಮ್ ಜುಮ್ ಎನಿಸಿ ನುಡಿಯುವುದು ಮನಸ್ಸು, ಬಂದಿತು ಆಪತ್ತು. ಕಿಲ ಕಿಲ, ಓ, ಕಿಲ ಕಿಲ ಆ.